ಅಣ್ಣ, ಒಂದೇ ಒಂದು ಮಾತು ಹೇಳೋರ್ಗೆ ಎಲ್ಲರಿಗೂ, 16 ಸಲ ಸೋತಿರೋ RCBನೇ ಬಿಡಲ್ಲ, ಇನ್ನು ನಮ್ಮ ಕರ್ನಾಟಕದವ್ರನ್ನ ಬಿಡ್ತೀವ, ಅದರಲ್ಲೂ ನಮ್ಮ ಕಿಚ್ಚ ಬಾಸು.
ಕೊಂಡಿ ಎಂಬುದು ಕನಕನ ಕಿಂಡಿ ಅಲ್ಲ, ದೇವರ ಮುಂದಿರುವ ಉಂಡಿ ಅಲ್ಲ, ಬಕಾಸುರ ಬೇಡಿದ ಫಸ್ಟೇ ಬೋಧೆಗಳ ಬಂಡಿ ಅಲ್ಲ ಕಾಂತ.
ಫುಲ್ ಜೋಶ್ ಇತ್ತು, ಚೆನ್ನಾಗಿತ್ತು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಬೇಜಾರಾಯಿತು, ಸೋತಿದ್ದು ಬೇಜಾರಾಯಿತು.
It was not our day, that's
RCBಗೆ ಬಿಟ್ಕೊಟ್ಟಿಲ್ಲ, ಇನ್ನು ಇವ್ರಿಗೆ ಹೆಂಗೆ ಬಿಟ್ಕೊಡಕ್ಕಾಗತ್ತೆ?
ಹಾಂ, ನಾವು ಅಲ್ಲೇ ಮನೆಯಲ್ಲೇ ನೋಡ್ಬೋದಿತ್ತಲ್ಲ.
ಹೆಂಗ ಅನ್ನಿಸ್ತು ಇವತ್ತಿನ ಮ್ಯಾಚ್? ಏನು ಎಕ್ಸೈಟ್ ಆಗಿದ್ರಿ, ಹೆಂಗ ಅನ್ನಿಸ್ತು?
ಫುಲ್ ಜೋಶ್ ಇತ್ತು, ಚೆನ್ನಾಗಿತ್ತು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಬೇಜಾರಾಯಿತು, ಸೋತಿದ್ದು ಬೇಜಾರಾಯಿತು.
ಬಟ್ ಫಸ್ಟ್ ಟೈಮ್ ಮೈಸೂರಲ್ಲಿ ಆಡಿದ್ದು, ಕ್ರೌಡು ಮತ್ತೆ ಅವರೆಲ್ಲ ಬಂದಿದ್ದು, ನೀವು ಅವ್ರನ್ನ ನೋಡಿದ ಆರ್ಟಿಸ್ಟ್ಗಳನ್ನ
ತುಂಬ ತುಂಬ ಖುಷಿ ಆಯಿತು. ಮೈಸೂರಲ್ಲಿ ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ಬೇರೆ ಕಡೆಯಿಂದ ಬಂದಿರೋದು. ತುಂಬ ಖುಷಿ ಆಯಿತು ನೋಡಿ, ಎಲ್ಲರೂ ನೋಡಿ.
ಬಂದಿದ್ರೆ ಹೆಂಗಿರ್ತಿತ್ತು?
ತುಂಬ ಚೆನ್ನಾಗಿರ್ತಿತ್ತು. ನಾಳೆ ವಿನ್ ಆಗ್ತಾರೆ ಅಂತ ಅನ್ಕೊಂಡಿದ್ವಿ, ಬಟ್ ಸೋತಿದ್ದು ಬೇಜಾರಾಯಿತು.
Next season all the best.
All the best <laughs> next ಸೀಸನ್ಗೆ. ನನಗೆ ಎಲ್ಲರೂ ಇಷ್ಟ, ಎಲ್ಲರೂ ಇಷ್ಟ ಆದರು. ಫೇವ್ರೇಟ್ ಅಂತ ಏನಿಲ್ಲ, ಎಲ್ಲರೂ ಫೇವ್ರೇಟ್, ಒಬ್ಬರೇ ಅಂತ ಏನಿಲ್ಲ, ಎಲ್ಲರೂ ಚೆನ್ನಾಗಿ ಆಡಿದ್ರು.
ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. It's a bad luck that ನಾವು ವಿನ್ ಆಗಲಿಲ್ಲ, but still always there to support Karnataka Bulldozer and team Sudeep sir.
Okay, ನಿಮ್ಗೆ ತುಂಬಾ ಇಷ್ಟ ಫೇವ್ರೇಟ್ ಯಾರು?
Sudeep sir obviously, then Ganesh sir, then Sunil ಅವ್ರು ತುಂಬ ಇಷ್ಟ ಆಗ್ತಾರೆ.
ನಿಮಗೆ ಹೆಂಗೆ ಅನ್ಸುದು?
ಯಾ ಸರ್, ಚೆನ್ನಾಗಿತ್ತು ಮ್ಯಾಚ್, ಬಟ್ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಬ್ಯಾಡ್ ಲಕ್, ಯಾವ ಒಬ್ರು ಗೆಲ್ಲೇಬೇಕು, ಒಬ್ರು ಸೋಲೇಬೇಕು. So it was not our day, that's all.
ಫೈನಲಿಗೆ ಬಂದಿದ್ರೆ ನಾಳೆ?
ನಾಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು, ಇನ್ನೂ ಎಕ್ಸೈಟ್ ಆಗಿರೋದು. Punjab versus Karnataka match, it was very good.
ನಾವು ಮತ್ತೆ ಬರ್ತಿದ್ವಿ ಸಪೋರ್ಟ್ ಮಾಡಲಿಕ್ಕೆ ಸುದೀಪ್ ಸರ್ಗೆ ಗೋಸ್ಕರ, ಬಟ್ ಫೈನ್, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೆಂಗ ಅನ್ನಿಸ್ತಣ್ಣ ಮ್ಯಾಚ್ ಇವತ್ತು?
ಸೂಪರ್ ಆಗಿತ್ತು.
ಸೋತಿದ್ದು?
ಸೋತಿದ್ದು ಏನು ಮಾಡೋಕ್ಕಲ್ಲ, RCBಗೆ ಬಿಟ್ಕೊಟ್ಟಿಲ್ಲ, ಇನ್ನು ಇವ್ರಿಗೆ ಹೆಂಗೆ ಬಿಟ್ಕೊಡಕ್ಕಾಗತ್ತೆ? ಪರವಾಗಿಲ್ಲ.
ಸೊ ಯಾರು ನಿಮ್ಮ ಫೇವ್ರೇಟ್ ಪ್ಲೇಯರು?
ಫೇವ್ರೇಟ್ ಪ್ಲೇಯರು ನಾವು ಕಿಚ್ಚ.
ಓಕೆ, ಚೆನ್ನಾಗಿ ಅನಿಸ್ತಾ ಅವ್ರನ್ನೆಲ್ಲ ನೋಡಿದ್ದು ಮೈಸೂರಲ್ಲಿ?
ಹ್ಞೂ, ತುಂಬ ಚೆನ್ನಾಗಿ ಅನಿಸ್ತು.
ಹೆಂಗ ಅನಿಸ್ತು ಮ್ಯಾಚ್?
ತುಂಬ ಚೆನ್ನಾಗಿತ್ತು.
ಖುಷಿ ಆಯ್ತಾ?
ತುಂಬ ಎದ್ದು ಬರೋಕ್ಕೆ ಮನಸ್ಸು ಬರ್ತಾ ಇಲ್ಲ, ತಿರ್ಗಾ ನಾಳೆನೂ ಬರೋಣ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು.
ಬರೋಣ ಅಲ್ಲಿ.
ತುಂಬ
ಇಲ್ಲಿ ಕಾಮೆಂಟ್ರಿ ಕೊಡಬೇಕು, ಅದಿಲ್ಲ. ಅದಕ್ಕೆ we felt sorry. ಯಾರು ಬೌಲರ್ಸ್, ಯಾರು ಬ್ಯಾಟ್ಸ್ಮನ್ ಯಾರು?
ಟಿವಿಲಿ ಗೊತ್ತಾಗುತ್ತೆ, ಇಲ್ಲಿ ಗೊತ್ತಾಗಲ್ಲ.
ಹಾಂ, ನಾವು ಅಲ್ಲೇ ಮನೆಯಲ್ಲೇ ನೋಡ್ಬೋದಿತ್ತಲ್ಲ. ಇದು ಇಲ್ಲಿ ಹೇಳ್ಬೇಕು ಜನಕ್ಕೆ.
ಯಾವ್ದು ಖುಷಿ ಕೊಡುತ್ತೆ, ಮನೇಲಿ ನೋಡೋದಾ ಇಲ್ಲ ಡೈರೆಕ್ಟ್ ಆಗಿ ನೋಡೋದಾ?
ಇಲ್ಲ, ಇದೊಂಥರ ಚೆನ್ನಾಗಿತ್ತಪ್ಪ. ಒಂಥರ ಮನೆ ನೋಡೋದೇ ಒಂಥರ ಚೆನ್ನ.
ಟೇಸ್ಟೇ ಬೇರೆ. ಇಲ್ಲಿ ಟೇಸ್ಟೇ ಬೇರೆ. ಮನೆ
ಫೇವ್ರೇಟ್ ಪ್ಲೇಯರ್?
ಮಾಮೂಲಿ ಎಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಸುದೀಪ.
ಓಕೆ, ಅವ್ರು ಚೆನ್ನಾಗಿ ಆಡಿದ್ರ?
ಆಡ್ದ.
ಎಲ್ಲರೂ ಚೆನ್ನಾಗಿ ಆಡೋದು, ಎಲ್ಲರೂ ಚೆನ್ನಾಗಿ.
ಅವನ್ ಸಂಪಾದನೆ ಮಾಡಿರೋ ಪ್ರೀತಿ ನಮಗೆ ತುಂಬಾ ತುಂಬಾ ಸಂತೋಷ ಆಯ್ತು.
ತುಂಬಾ ಚೆನ್ನಾಗಿತ್ತು.
ಓಕೆ, ಅದೇ ಇವತ್ತು ಗೆದ್ದಿದ್ರೆ ನಾಳೆ ಫಿನಾಲೆ ಆಗ್ಬೇಕಿತ್ತು.
ನಾವು ಸಂತೋಷ ಏನು ಮಾಡೋಕ್ಕಾಗಲ್ಲ, ಸ್ಪೋರ್ಟ್ಸ್.
ಗೆಲುವು ಸೋಲು ಏನು ಮಾಡೋಕ್ಕಾಗಲ್ಲ, ಖುಷಿ ಆಯ್ತು.
ಸೋತಿರೋ ಬಗ್ಗೆ ಏನಂತ?
ಏನ್ ಅನ್ಸಲ್ಲ.
ಏನು ಅನ್ಸೋದಿಲ್ಲ ಹಂಗೆ.
ನೆಕ್ಸ್ಟ್ ಟೈಮ್ ಗೆಲ್ತಾರೆ.
ಸ್ಪೋರ್ಟ್ಸ್ ಯಾವಾಗಲೂ ಗೆಲ್ಬೇಕು ಅಥವಾ ಸೋಲು, ಯಾರು ಒಬ್ರು ಗೆಲ್ಬೇಕು, ಯಾರು ಒಬ್ರು ಸೋಲ್ಬೇಕು.
ಒಬ್ರು ಆಯ್ತು.
ನೆಕ್ಸ್ಟ್ ಸೀಸನ್ಗೆ ಒಂದ್ಸರಿ ಆಲ್ the best ಹೇಳ್ಬಿಡಿ sir.
All the best.
Next, all the best for the next season sir.
So ತುಂಬ ಚೆನ್ನಾಗಿದೆ ಸರ್. ನಾವು ದಾವಣಗೆರೆಯಿಂದ ಬಂದಿದ್ವಿ. ತುಂಬ ಚೆನ್ನಾಗಿದೆ ಮ್ಯಾಚ್ ಎಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಆಡಿದ್ರು.
ಸೊ ಮ್ಯಾಚ್ ನೋಡಕ್ಕೆ ಅಂತಾನೆ ಬಂದಿದ್ದೀರಾ?
ಎಸ್, ಮ್ಯಾಚ್ ನೋಡಕ್ಕೆ ಬಂದಿದ್ದೆ ಸರ್.
ಸುದೀಪ್ ಸರ್ ಫ್ಯಾನ್ ನೀವು?
ಹಾಂ, ಪಕ್ಕಾ ಸರ್. ಇಡೀ ದಾವಣಗೆರೆ ತುಂಬ ಸುದೀಪ್ ಫ್ಯಾನು ತುಂಬ ಇದ್ದಾರೆ, ಅದರಲ್ಲಿ ನಾವು ಒಬ್ಬರು.
ಹೆಂಗ ಅನಿಸ್ತು ಇವತ್ತಿನ ಮ್ಯಾಚ್ ಹೈಲೈಟ್?
ಅಲ್ಲಿ ತುಂಬ ಚೆನ್ನಾಗಿದೆ ಸರ್ ಮ್ಯಾಚ್. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಡಿದರು. ಎಲ್ಲ ಸ್ವಲ್ಪ ಬೌಲಿಂಗ್ ಎಲ್ಲ ವೀಕ್ ಆಯ್ತು ಅನ್ಸುತ್ತೆ, ಅಷ್ಟು ಬಿಟ್ಟರೆ ತುಂಬ ಚೆನ್ನಾಗಿತ್ತು ಮ್ಯಾಚು. ಎಲ್ಲ ತುಂಬ ಚೆನ್ನಾಗಿ ಆಡಿದ್ರು ಸರ್. ಆ್ಯಕ್ಚುಲಿ ನಾವು ಸುದೀಪ್ ಸರ್ ನೋಡೋಕ್ಕಂತಲೇ ಬಂದಿದ್ದು ಮೈಸೂರಲ್ಲಿ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ನಾವು ಎರಡು ಸಾರಿ ಮೂರು ಸಾರಿ ಮನೆಗೆ ಹೋದ್ರು ಸಿಕ್ಕಿರಲಿಲ್ಲ ಅವರು. ಆ ಬರ್ತ್ಡೇ ದಿವಸ ಒಂದಿನ ಮುಂಚಿತ ಹೋಗ್ತಾ ಇದ್ವಿ, ಬಟ್ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಸಿಗ್ತಾರಂತ ಬಂದ್ವಿ, ಆದರೆ ದೂರದ ನೋಡಿದ್ವಿ, ಪರ್ವಾಗಿಲ್ಲ, ಖುಷಿ ಆಯಿತು, ಚೆನ್ನಾಗಾಯಿತು.
ಓಕೆ, ನಿಮಗೆ ಹೆಂಗ ಅನಿಸ್ತಾ ಎಲ್ಲ?
ನಾವು ಮೈಸೂರಾಗಿ CCL ನೋಡೋದೇ ಒಂದು ಖುಷಿ. ಟಿಕೆಟೇ ಸಿಕ್ಕಿರ್ಲಿಲ್ಲ. ಆಮೇಲೆ 9 ಜನಕ್ಕೆ ಟಿಕೆಟ್ ಸಿಕ್ತು, ಆರಾಮಾಗಿ ನೋಡಿದ್ವಿ, ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಬಟ್ ಸುದೀಪ್ ಅವ್ರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರಲ್ಲ, ಅದು ಸಖತ್ತಾಗಿ ಮಾಡಿದ್ರು ಅವರು, ಚೆನ್ನಾಗಿ ಆಡಿದ್ರು, ಟೀಮ್ ಚೆನ್ನಾಗಿತ್ತು. ಆಲ್ the best next ಇಯರ್ಗೆ ಅಷ್ಟೇ. ನಾವು ಯಾವಾಗಲೂ CCL ಹಾಗೆ Karnataka bulldozer.
Okay, Mysuru first time ಆಡಿದ್ರು, ಬಟ್ ಸೋತ್ಬಿಟ್ರು.
ಸೋತರು ಪರವಾಗಿಲ್ಲ, ನಾವು ಜನ ತುಂಬಾ ಚೆನ್ನಾಗಿ ಸೇರಿದ್ವಿ. ನಾಳೆನೂ ಹಾಗೆ ಸೇರ್ಲಿ ಜನ, ಮೈಸೂರು ಜನ ಸೇರ್ಲಿ ಅಂತ ಆಸೆ. ಯಾಕೆಂದ್ರೆ ಅಯ್ಯೋ ಸುದೀಪ್ ಇದ್ರೆ ಮಾತ್ರ ಬಂದ್ರು, ಇನ್ ಬರ್ಲಿಲ್ಲ ಅನ್ನೋದು ಬೇಡ. ನಾಳೆನೂ ಜನ ಸೇರ್ಲಿ. ಬಟ್ ಇವತ್ತು ಫುಲ್ ಹೌಸ್ಫುಲ್ ಆಗಿತ್ತು, ಸಖತ್ತಾಗಿತ್ತು ಸರ್.
ನೀವು ಮಾತಾಡ್ತೀರಾ?
ತ್ರಿವಿಕ್ರಮ್ಗೋಸ್ಕರ ಬಂದಿದ್ವಿ. ಅವ್ನು ಸಬ್ಸ್ಟಿಟ್ಯೂಟ್ ಇದ್ರು, ಲಾಸ್ಟ್ ಅಲ್ಲಿ ಯಾರಿಗೋ ಇಂಜುರಿ ಆಯ್ತು ಅಂತ ಆಗಿದ್ ಖುಷಿ ಆಯ್ತು. ಅವ್ನು ನೋಡಕ್ಕಾಗಿ ಬಂದಿದ್ವಿ, ಅವ್ನು ಆಡಿದ್ ಖುಷಿ ಆಯ್ತು.
ಮೇಡಮ್, ನಿಮಗೆ?
ಸುದೀಪ್ ಫ್ಯಾನು ನಾವು. ಸುದೀಪ್ ಆಡಿದ್ ತುಂಬಾ ಖುಷಿ ಆಯ್ತು. ಮ್ಯಾಚ್ ತುಂಬಾ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ರಜಾ ಹಾಕಿ ಬಂದಿದ್ವಿ ನಾವು ಶಿಕ್ಷಕರು. ಹೌದು, ರಜಾ ಹಾಕಿ ನಾವು ಕ್ರಿಕೆಟ್ ನೋಡೋಕ್ಕಾಗಿನೇ ಬಂದಿದ್ವಿ.
ತುಂಬಾ ಚೆನ್ನಾಗಿತ್ತು. ಕರ್ನಾಟಕ ಬುಲ್ಡೋಸರ್ ವಿನ್ ಆಗ್ಬೇಕಿತ್ತು, ಬಟ್ ವಿನ್ ಆಗಿಲ್ಲ. Kichcha, we love you. ತುಂಬಾ ಫೇವ್ರೇಟ್, ಅವ್ರಿಗೋಸ್ಕರನೇ ಬಂದಿರೋದು. ಸಿಕ್ಕಾಪಟ್ಟೆ ಎರಡು ಸಿಕ್ಸ್ ಹೊಡೆದ್ರೆ ಅವಾಗ ಮ್ಯಾಚ್ ವಿನ್ ಅಷ್ಟು ಖುಷಿ ಆಯ್ತು.
Next season all the best ಹೇಳ್ಬಿಡಿ.
All the best Kichcha, we love you.
Madam, ಬನ್ನಿ, ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮ್ಯಾಚ್ ಇದ್ದಿದ್ದರಿಂದ ಎಲ್ಲರಿಗೂ ತುಂಬಾ ಖುಷಿ ಆಯಿತು. ಆದರೆ ಲಾಸ್ಟಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು.
ತುಂಬಾ ಬೇಜಾರಾಗುತ್ತೆ.
ಯಾಕೆ ಈ ತರ ಆಡಿದ್ರೆ? ಅಂಕಲ್ ಮಕ್ಳು ಗೆಲ್ಲೋದಂದ್ರೆ ತುಂಬಾ ಖುಷಿ ಆಯ್ತು.
ಏನಂದ್ರೆ ಬಾಸ್ 2 ಸಿಕ್ಸ್ ಹೊಡಲ್ಲ, ತುಂಬಾ ಖುಷಿ
ಸೂಪರ್ ಸೂಪರ್ ಶಾಟ್ ಮಾತ್ರ.
ಕಿಚ್ಚ ಬಾಸ್ಗೆ! ಕಿಚ್ಚ ಬಾಸ್ಗೆ! ಕಿಚ್ಚ ಬಾಸ್ಗೆ! ಕಿಚ್ಚ ಬಾಸ್ಗೆ!
ಈ ಸಲ ಆದ್ರೂ ಕಪ್ಪು ನಮ್ದೇ, RCB, ಜೈ RCB.
ಅಣ್ಣ, ಒಂದೇ ಒಂದ್ ಮಾತು ಹೇಳೋರ್ಗೆ ಎಲ್ಲರಿಗೂ, 16 ಸಲ ಸೋತಿರೋ RCBನೇ ಬಿಡಲ್ಲ, ಇನ್ನು ನಮ್ಮ ಕರ್ನಾಟಕದವ್ರನ್ನ ಬಿಡ್ತೀವ. ಅದರಲ್ಲೂ ನಮ್ಮ ಕಿಚ್ಚ ಬಾಸ್, ನಾನು ಡಿ ಬಾಸ್ ಫ್ಯಾನು. ಹಂಗಾದ್ರೂ ನಮ್ಮ kichha Sudeep ಅಂದ್ರೆ ತುಂಬಾ ಇಷ್ಟ. ಜೈ ಡಿ ಬಾಸ್, ಜೈ ಕಿಚ್ಚ ಬಾಸ್.
ನಾವು ಉಪೇಂದ್ರನ್ ಫಾನು. ಕೊಂಡಿ ಎಂಬುದು ಕನಕನ ಕಿಂಡಿ ಅಲ್ಲ, ದೇವರ ಮುಂದಿರುವ ಉಂಡಿ ಅಲ್ಲ, ಬಕಾಸುರ ಬೇಡಿದ ಫಸ್ಟ್ ಬೋಧೆಗಳ ಬಂಡಿ ಅಲ್ಲ ಕಾಂತ. ಆ ಕೊಂಡಿ ಎಂಬ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ, ಯುವಕನ ಯೌವನವೇನಲ್ಲ, ಸುಗುಣನ ಸಂಘವು ಸಾಲಲ್ಲ. ಈ ಗಂಡಸಿನ ಗಂಡಸ್ತನವೆಂಬ ಏಳಂತಸ್ತಿನ ಶಾಖ ಜೈ ಕಿಚ್ಚ ಬಾಸ್.
ನಾವು ಡಿ ಬಾಸ್ ಫ್ಯಾನು ಆದ್ರೂ ಮೈಸೂರಿಂದ ಇಲ್ಲಿಗೆ ಬಂದೀವಿ ನೋಡಕ್ಕೆ. ಎಷ್ಟು ಖುಷಿ. ಮೈಸೂರೇ ಇದು, ಬೆಂಗಳೂರಿಂದ ಬಂದಿರೋದು. ಖುಷಿ ಆಗುತ್ತೆ ನೋಡಕ್ಕೆ.
ಸರ್, ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಓವರ್ ಶುರು ಆಯ್ತಲ್ಲ, ಆಗ ಎರಡು ವಿಕೆಟ್ ಬಂತು, ನಮ್ಮ ಮ್ಯಾಚ್ ನಮ್ದೇ ಅನ್ಕೊಂಡ್ವಿ. ಬಟ್ ಆಮೇಲೆ ಈಸಿಯಾಗಿ ರನ್ಗಳು ಕೊಟ್ಬಿಟ್ಟು ಅದರಿಂದ ಮ್ಯಾಚ್ ಟರ್ನ್ ಆಗೋಯ್ತು. ಅದೇ ತುಂಬಾ ಬೇಜಾರಾಗೋಗಿತ್ತು ಸರ್.
ಅದೇ ಹೇಳ್ದಾಗೆ ಸ್ಟಾರ್ಟಿಂಗ್ ಚೆನ್ನಾಗಿ ಆಡ್ಸಿದ್ರು, ಬಟ್ ಸೆಕೆಂಡ್ ಟೈಮು ಬೌಲಿಂಗ್ ಸ್ವಲ್ಪ ವೀಕ್ ಆಯಿತು. ಅದರಿಂದ ಮ್ಯಾಚ್ ಇದಾಯಿತು, ಡಿಸಪಾಯಿಂಟ್ ಆಯಿತು.
ಮ್ಯಾಚು ನಮ್ಮ ಬಾಸು ಸಖತ್ತಾಗಿ ಆಡಿದ್ರು, ಬಟ್ ಬ್ಯಾಡ್ ಲಕ್, ಏನು ಮಾಡ್ಲಿಕ್ಕೆ ಆಗಲ್ಲ. ಏನೇ ಆಗಲಿ ನಮ್ಮ ಬಾಸ್ ಚೆನ್ನಾಗಿ ಆಡಿದ್ರು, ಅದೊಂದು ಮಾತ್ರ ಹೇಳಕ್ ಬರ್ತೀನಿ ಅಷ್ಟೆ.
ಓಕೆ, ಫಸ್ಟ್ ಟೈಮ್ ಮೈಸೂರಲ್ಲಿ ನೋಡ್ತಿರೋದ ಬಾಸ್ನ?
ಹಾಂ, ಹೌದೌದು.
ಓಕೆ, ಅದು ಕ್ರಿಕೆಟ್ ಆಡಕ್ಕೆ?
ಹೌದು.
ಇದ್ರಲ್ಲೆಲ್ಲ ನೋಡಿರ್ತಾರೆ, ಕ್ರಿಕೆಟ್ ಆಡಕ್ಕೆ.
ಹೌದು, ಇದೇ ಫಸ್ಟ್ ಟೈಮ್ ನೋಡಿದ್ದು. ಮತ್ತೆ ತುಂಬ ಖುಷಿ ಆಯಿತು. ನಮ್ಮ ಬಾಸ್ ಸಖತ್ತಾಗೇ ಆಡಿದ್ರು. ಏನು ಆ ಥರ ಏನು ಸೋತಿಲ್ಲ, ಒಂದು ಲೆವೆಲಲ್ಲೇ ಬಂದಿದ್ದಾರೆ.
ಓಕೆ, ಸೊ ನೆಕ್ಸ್ಟ್ ಸೀಸನ್ ಒಂದು ಆಲ್ the best ಹೇಳೋದಾದ್ರೆ ಹೆಂಗೆ?
ಹೇಳ್ತೀನಿ, ನಮ್ಮ ಬಾಸ್ಗೆ ಆಲ್ the best ಹೇಳ್ತೀನಿ. ನೆಕ್ಸ್ಟ್ ಸಲ ಅಂತೂ ಕಪ್ಪು ನಮ್ಮ ಬಾಸ್ದೆ ಹೇಳ್ತೀನಿ. ಕರ್ನಾಟಕ ವಿನ್ ಆಗೇ ಆಗುತ್ತೆ.